ಇವರು ರೆಡಿಯಾಗಿ ಕುಂತವ್ರೆ, ಹೋಗೋದಿನ್ನ ಲೇಟು ಅಂತ ಹೇಳ್ತವ್ರೆ, ಏನು ಮಾಡ್ತವ್ರೆ ಮಚ್ಚ? ಏನ್ ಮಾಡ್ತಿದ್ದೆ ಗುರು? ಬಾ ಹೋಗೋ. ಈ ಗಣೇಶ ಬುಕ್ಕಿಂಗ್ ಆಯಿತು 9,500ಕ್ಕೆ. ಅವ್ರು 14,000 ಹೇಳ್ತಿದ್ರು, 9,500ಕ್ಕೆ ಬುಕ್ ಮಾಡಿದ್ದೀವಿ. ಕನ್ನಡಿಗರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಕನ್ನಡಿಗ ತುಂಬ ಚೆನ್ನಾಗಿದ್ದಾನೆ. ಎಲ್ಲ ಕರ್ನಾಟಕದ ಕನ್ನಡಿಗರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ರೆಡಿಯಾಗಿ ನಮ್ಮ ಚಾಮರಾಜನಗರಕ್ಕೆ ಹೋಗ್ತಾಯಿದ್ದೀವಿ. ಬಟ್ಟೆ ತಗೊಂಡು ಹಂಗೆ ಸೀದಾ ಗಣೇಶನ ತರಕ್ಕೆ ಹೋಗ್ತಾಯಿದ್ದೀವಿ. ನಾಳೆ ಗಣೇಶನ ಕೂರ್ಸೋದಿದೆ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ರೆಡಿಯಾಗಿ ಗಣೇಶನ ತರಕ್ಕೆ ಹೋಗಬೇಕು. ಆಮೇಲೆ ನಮ್ಮ ಮನೇಲಿ ಯಾರೂ ಇಲ್ಲ. ತಿಂಡಿ ಕುಕ್ಕರ್ ಮೇಲೆ, ಕುಕ್ಕರಲ್ಲಿ ಹಾಕಿ ಗ್ಯಾಸ್ ಮೇಲೆ ಇಟ್ಟು ಎಲ್ಲ ಹೋಗ್ಬಿಟ್ಟೈತೆ ನಮ್ಮಮ್ಮ. ಸೊ 10 ಗಂಟೆ ಕರೆಕ್ಟಾಗಿ 10, 10:30 ಮೇಲೆ ರೆಡಿಯಾಗಿ ಹೋಗ್ಬೇಕು. ಬಂದೈತೆ, ಏನು ಟಿಫನ್ ಮಾಡೈತ ಗೊತ್ತಿಲ್ಲ. ಮಮ್ಮಿ, ಏನು ಟಿಫನ್ ಮಾಡಿದ್ಯಾ? ಹಾಂ, ಚಿತ್ರಾನ್ನ. ಹಾಂ, ಚಿತ್ರಾನ್ನನಾ? ಚಿತ್ರಾನ್ನ ಯಾರು ತಿಂತಾರೋಗಿ, ನಂಗೆ ಬೇಡ. ನಮ್ಮಮ್ಮನ ನೋಡಿ, ಇವರೇ ನಮ್ಮಮ್ಮ. ಈ ಕಡೆ ಮಕ್ಕ ತೋರ್ಸಮ್ಮ. ಆಯಲು ಎಲ್ರಿಗೂ. ಹಾಂ, ಆಯಳಮ್ಮ. ಅನ್ನ ರೆಡಿ ಮಾಡೋರೆ, ಅನ್ನ ರೆಡಿ ಮಾಡಿ ಚಿತ್ರಾನ್ನ ಮಾಡ್ತಾರಂತೆ. ಚಿತ್ರಾನ್ನ ತಿನ್ಕೊಂಡು ಹೋಗ್ಬೇಕು. ಇವಾಗ ಟೈಮು ಎಕ್ಸಾಕ್ಟಾಗಿ ಬಂದು 9, 9:30 ಆಗ್ತೈತೆ. 10 ಗಂಟೆ ಇನ್ನೊಂದು ಮುಕ್ಕಾಲು ಅವರು ಎಲ್ಲರೂ ಬರ್ತಾರೆ ಸರ್ಕಲ್ ಹತ್ರ. ನಮ್ಮ ಮನೆ ಸರ್ಕಲಲ್ಲೇ, ಮೇನ್ ಸರ್ಕಲಲ್ಲೇ ಇರೋದು ನಮ್ಮ ಮನೆ. ಸರ್ಕಲಲ್ಲಿ ಬಂದಾಗ ಎಲ್ಲ ಒಬ್ಬರು ಎತ್ಕೊಂಡು ಹೋಗಬೇಕು. ನಿಮಗೆ ಇನ್ನೊಬ್ರನ್ನ ಮೀಟ್ ಮಾಡಿಸ್ತೀನಿ ರೀ. ಇವ್ರ ಹೆಸರು ಮುನಿಯಮ್ಮ ಅಂತ. ಮುನಿಯಮ್ಮ, ಏನು ಮುನಿಯಮ್ಮ ಸಮಾಚಾರ? ಹಾಂ ಹಾಂ, ಏನು ಹೇಳೋಣ? ಹಾಂ ಗಾಯ್ಸ್, ಇವರು ನಮ್ಮ ಅಜ್ಜಿ, ನಮ್ಮ ಅಮ್ಮ ಅವ್ರ ಅಜ್ಜಿ, ನಮಗೆ ಮುತ್ತಜ್ಜಿ. ಎಷ್ಟಮ್ಮ ನಿಂಗೆ ವಯಸ್ಸು ಇವಾಗ? ಹಾಂ, 85? ನೋಡಿ ಗಾಯ್ಸ್, ನಮ್ಮ ಅಜ್ಜಿಗೆ 85 ವರ್ಷ. ನಾವು ಇಷ್ಟು ವರ್ಷ ಬದುಕ್ತೀವ ಬದುಕಲ್ವ ನಮಗೆ ಗೊತ್ತಿಲ್ಲ. ಇವರು ಹಳೆ ಕಾಲದವ್ರು ಎಷ್ಟು ಗಟ್ಟಿ ಇದಾರೆ ನೋಡಿ. ಏನು ತಿಂತಿದ್ರಿ ನಿಮ್ಮ ಹಳೆ ಕಾಲದಲ್ಲಿ? ನಮ್ಮ ಅಜ್ಜಿ ನಗ್ತೈತೆ. ಏನು ತಿಂತಿದ್ರಿ ನಿಮ್ಮ ಹಳೆ ಕಾಲದಲ್ಲಿ? ಇಷ್ಟೊಂದು ಗಟ್ಟಿ ಇದ್ದೀರಲ್ಲ.
ಜೋಳದ ಹಿಟ್ಟು, ಹುರುಳಿಕಾಳು.
ಹಾಂ, ಜೋಳದ ಹಿಟ್ಟು, ಹುರುಳಿಕಾಳು, ರಾಗಿ ಹಿಟ್ಟು. ಇವಾಗ ಕಾಲದಲ್ಲಿ ಏನು ತಿಂತಾರೆ?
ಎಲ್ಲ ತಿಂತಾರೆ.
ಹಾಂ, ಅನ್ನ.
ಹಾಂ, ಅನ್ನ ತಿಂತಾರೆ ನೋಡಿ ಗಾಯ್ಸ್. ಇವ್ರು ನಮ್ಮ ಅಜ್ಜಿ ಎಷ್ಟು ವಯಸ್ಸಾಗೈತೆ ಅಂದರೆ 85ರ ಮೇಲಾಗೈತೆ. ಇಷ್ಟು ಇನ್ನೂ ಗಟ್ಟಿಯಾಗಿದ್ದಾರೆ 85 ವರ್ಷ ಆದರೂ. ನೋಡಬೇಕು ಅಂತಂದರೆ ಈ ಕಾಲದಲ್ಲಿ ಕಲಬೆರಕೆ ಆಹಾರ ತಿಂದು ನಾವು ಇಷ್ಟು ವರ್ಷ ಬದುಕ್ತೀವ ಬದುಕಲ್ವ ಡೌಟು. 10 ಗಂಟೆ 10:30 ಆಯಿತು, ಬನ್ನಿ ಹೊರಡೋಣ. ಮತ್ತೆ ಏ ದೀಕ್ಷಾ,
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು.
ಟಾಟಾ ಮಾಡಿ.
ಯಾರಿವ್ರು ಯಾರಿವ್ರು ಹೊಸಬ್ರು?
ಯಾರಂತ ಗೊತ್ತಿಲ್ವಾ ನಾನು? ಹಾಂ, ಗೊತ್ತಿಲ್ವಾ? ಯಾರಂತ ಗೊತ್ತಿಲ್ವಾ? ಇವರು ರೆಡಿಯಾಗಿ ಕುಂತವ್ರೆ, ಹೋಗೋದಿನ್ನ ಲೇಟು ಅಂತ ಹೇಳ್ತವ್ರೆ. ಏನೇನು ಮಾಡ್ತವ್ರೋ ಗೊತ್ತಿಲ್ಲ, ನೋಡೋಣ ಬರ್ರಿ ಹೋಗ್ಬಿಟ್ಟು. 1 ಗಂಟೆ ಅಂತ ಹೇಳ್ತವನೆ, ತಿರ್ಗಾ ಇವಾಗ ನಕ್ರ ಮಾಡ್ತವನೆ. ಒಡೆದು ಎಳ್ಕೋಬೇಕು ಗಾಡಿ, ಈಗ ನನ್ನ ಹತ್ರನೇ ಇದೆ, ಒಡೆದು ಎಳ್ಕೊಂಡು ಹೋಗ್ಬೇಕು. ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ, ಬರ್ರಿ ನೋಡೋದ. ಓ ಮಚ್ಚ, ಏನ್ ಮಾಡ್ತಿದ್ದೆ ಗುರು? ಬಾ ಹೋಗೋ. ಹಾ ಏಯ್ ಬಾವಜಿ, ಬಾ ಬಾವಜಿ. ಏ ಬಾವಜಿ, ಜಾಸ್ತಿ ನಗ್ಬೇಡ ಬಾ ಅಂತಂದ್ರೆ ಅದ್ ಎತ್ತಗ ನಾಚ್ಕೊಂಡು ಅತ್ತಾಗ ಓಡೋಯ್ತಾನೆ.
ಅದ ಹೊಟ್ಟೆ ತುಂಬಾ ತಂಗ್ಳಿಟ್ ನುಂಗ್ಬಿಡ್ತಾವೆ.
ಏಯ್ ಇದ್ಯಾಕ ಜಾತಿ ಕಡೆ ನಾಚ್ಕೊಂಡೆ ಏನ್ ಹಾಕ್ಲಂಗ?
ಮಾತೆಲ್ಲೆಲ್ಗೋ ಹೋಗ್ತಾ ಇದೆ, ನಾವು ಬೆಳೆದಿದ್ದೀವಿ.
ಏ ಬಾವಜಿ ಬಾಯ್ಲಿ ಅಂತ ಕರೆದಿದ್ದಕ್ಕೆ ಬಂದಿಲ್ಲ. ನನ್ನ ಮಗ ಈಗ ಬಂದು ಕೂತಾನೆ ನೋಡು. ಹಾ, ಈಗ ಈಗ ವಾಯ್ಸ್ ಬತ್ತೈತೆ, ಈಗ ಈಗ ಬರ್ಲಿ ಬರ್ಲಿ ಹಂಗೆ. ಘಟ ಅಂತ ಇವ್ರ ಹೆಸರು, ನಾವು ಕಟ್ಟಿರೋದು ಅಡ್ಡ ಹೆಸರು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಹೊರಡ್ತಾ ಇದ್ದೀವಿ. ಫ್ರೆಂಡ್ಸ್ ಎಲ್ಲ ಗಾಡಿ ತಗೊಂಡು, ಇದು ನಮ್ಮ ಫ್ರೆಂಡ್ದು ಗಾಡಿ ಎತ್ಕೊಂಡು ಹೋಗ್ಬೇಕು ಇವಾಗ. ಇದನ್ನ ಗಾಡಿನ ತಿಕ್ಕ ಮುಚ್ಕೊಂಡು ಎತ್ತು ಎತ್ತ
ಇವನ್ಯಾತಕ್ಕೆ?
ಇದು ಹತ್ರ ಇದ್ಯಾಕ್ರ ಇದು? ಹಾಂ ಘಟ ಹತ್ತು ಘಟ ನೀನೇ ಸರಿ ಕಣ ಗಾಡಿ ಓಡ್ಸಕ. ಹತ್ತು ಮುಂದೆ ಹತ್ತು ಹತ್ತು ಬಾ ಮೈದಾ. ಏ ಮುಂದೆ ಅಯ್ಯೋ.
XXL, XXL ಅವ್ರಿಗೆ.
ಹಾಂ ಆಯ್ತು ಗಾಯ್ಸ್, 3 ಜನ ಹೋಗ್ತಾ ಇದೀವಿ ಇವಾಗ. ಇನ್ನೂ ಸುಮಾರು ಜನ, ಇನ್ನೊಂದು ಇಬ್ಬರು ಮೂರು ಜನ ಬರ್ತಾರೆ. ಗಾಡಿ ಓಡಿಸ್ತವ್ರೆ ಗಾಯ್ಸ್, ಐರಾವತ ಐರಾವತ ಹೋದಾಗ ಹೋಗ್ತಾವ್ರೆ. ನಮ್ಮೂರ್ ರೋಡ್ ನೋಡಿದ್ರೆ ಹೊಟ್ಟೆ ಹೊಟ್ಟೆ ಉರ್ತದೆ.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ.
ಅವ್ರ ಗಾಡಿ ಇಂಜಿನ್ ಇದೆಯಲ್ಲ, ಅದ್ರದ್ದು ಕಾರ್ಬೋಹೈಡ್ರೇಟ್ ರಿಲೀಸ್ ಮಾಡಿಸ್ತಾರಂತೆ ಇಲ್ಲೇ ನಮ್ಮ ಚಾಮರಾಜನಗರದಲ್ಲಿ ಹಳೆ RT office ಇತ್ತಲ್ಲ ಅಲ್ಲಿ. ಅದಕ್ಕೆ ಅವರು ಇಲ್ವಲ್ಲ ಅಂಗಡೀಲಿ, ಅದಕ್ಕೆ ನಮ್ಮ ಬಾಮೈದ ಫೋನ್ ಮಾಡ್ತಾವನೆ. ಬರಬಾ ಇನ್ನು 10 ನಿಮಿಷ ಅಂತಂದರೆ ಗಾಯ್ಸ್ ಅವ್ರು ಬರೋದು ಇನ್ನೂ 10 ನಿಮಿಷ ಆಗುತ್ತಂತೆ. ನಮ್ಮ ಅಚ್ಚ ಫೋನ್ ಮಾಡ್ತಾವನೆ, ಇನ್ನು 10 ನಿಮಿಷ ಆಗುತ್ತಪ್ಪ ಬರೋದು ಅಂತ ಹೇಳ್ತವ್ರೆ. ಅದಕ್ಕೆ ಹೋಗಿ ಗಣೇಶನ್ ನೋಡ್ಕೊ ಬರೋಣ ಅಂತ. ಬಾಮರೆ ಗಣೇಶ ನೋಡ್ಕೊ ಬರೋಣ. ಅವರು ಅಂಗಡಿಯವರು ಬಂದರು, ನಮ್ಮ ಅಚ್ಚ ಗಾಡಿ ತೆಗಿತವನೆ ಇಲ್ಲಿಗೆ ಹಾಕ್ತಾರೆ ಒಳಗಡೆ. ಇವರೇ ನೋಡಿ ಅಂಗಡಿಯವರು, ಹೆಂಗ್ ಮಾಡಿಸ್ತಾನೆ ನೋಡೋಣ ಬರ್ರಿ. ಇವಾಗ ಕಾರ್ಬೋಹೈಡ್ರೇಟ್ ರಿಲೀಸ್ ಮಾಡೋದು ಬೈಕ್ದು ಓಪನ್ ಮಾಡಿದ್ರು ನೋಡಿ ಭಯ್ಯ. ಅಲ್ಲಿ ವೈರ್ ಹಾಕ್ಬಿಟ್ಟು ಕನೆಕ್ಟ್ ಮಾಡಿಬಿಟ್ಟು ಇಂಜಿನ್ ಕನೆಕ್ಟ್ ಮಾಡಿ ರಿಲೀಸ್ ಮಾಡಿಸ್ತಾರೆ. ನೋಡೋಣ ಬನ್ನಿ ಹೆಂಗ್ ಮಾಡಿಸ್ತಾರೆ ಅಂತ. ಬಿಚ್ಚವ್ರೆ. ಇವಾಗ ಗನ್ ಇದೆಯಲ್ಲ, ಆ ಗನ್ ಇಲ್ಲಿ ಒಳಗಡೆ ಹಾಕ್ಬಿಟ್ಟು ಇದು ಮಾಡ್ಬೋದು, ರೇಸ್ ಮಾಡ್ಬೋದೇನೋ ನೋಡೋಣ ಇರಿ ಹೆಂಗ್ ಮಾಡ್ತಾರೆ ಅಂತ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಏರ್ ಫಿಲ್ಟರ್ ಕ್ಲೀನ್ ಮಾಡ್ತಾವ್ರೆ. ಏರ್ ಫಿಲ್ಟರ್ ಕ್ಲೀನ್ ಮಾಡಿ ಡಸ್ಟ್ ಎಲ್ಲ ಕ್ಲೀನ್ ಮಾಡ್ತಾವ್ರೆ. ಒಂದು ಗಾಡಿ ಮಾಡ್ಲಿದ್ದು 2009ರದ್ದು ಹಳೇ ಮಾಡ್ಲು, ಇನ್ನ ಓಡಿಸ್ತವನೆ ಹಳೇ ಮಾಡ್ಲು ಗಾಡಿನ. ಹೆಂಗ್ ಮೇಂಟೈನ್ ಮಾಡಿರ್ಬೇಡ ನಮ್ಮ ಬಾಮೈದ ಇದನ್ನ. ಯಪ್ಪ ಸ್ವಾಮಿ, ಹಳೆ 10-18 ವರ್ಷದ ಗಾಡಿ ಇನ್ನೂ ಓಡಿಸ್ತವನೆ. ಏರ್ ಫಿಲ್ಟರ್ ಎಲ್ಲ ಕ್ಲೀನ್ ಮಾಡ್ತಾರೆ. ನಾನು ಆರಾಮಾಗಿ ಕೂತಿದ್ದೀನಿ, ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ. ಆಮೇಲೆ ಆ ಕಡೆ ಗಣೇಶ ನೋಡಿಕೊಂಡು ಬಟ್ಟೆ ತಗೊಂಡು ಆಮೇಲೆ ಊರಿಗೆ ಹೋಗ್ಬೇಕು. ಮಿಷಿನು ಇವಾಗ ಆನ್ ಮಾಡಿ ಆಫ್ ಮಾಡಿ ಮತ್ತೆ ಇವಾಗ ರೈಸ್ ಮಾಡ್ತಾರೆ ನೋಡಿ, ಎಷ್ಟು ಹೊಗೆ ತುಂಬ್ಕೊಬಿಟ್ಟೈತೆ.
ನೋಡಿ ಎಷ್ಟು ಹೊಗೆ ಬತ್ತೈತೆ, ಸಿಕ್ಕಾಪಟ್ಟೆ ಹೊಗೆ. ಹಾಂ ಪೀಸ್ ಮಾಡಿಸಿ.
ಏನ್ ಮಾಡ, ಪೈಸಾ ಬೇ ಪೈಸಾ ದಾಲ್ ರೇ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಪೈಸಾ ಮೇ ಪೈಸಾ ಇಲ್ಲ, ಪೈಸಾ ಇದ್ರೆ ಎಲ್ಲ ದುನಿಯಾ.
ಕನ್ನಡದಲ್ಲಿ ಮಾತಾಡ್ಬೇಕು ಬಡಿಗಣ್ಣ. ಹಾಂ ಆಯ್ತು, ನಮ್ಮ ಮಚ್ಚನ್ ಗಾಡಿ ಬರ್ರಿ ಇವಾಗ ಓಡಿಸ್ ನೋಡೋಣ ಹೆಂಗಿರುತ್ತೆ ಅಂತ. ಇವಾಗ ಸ್ಟಾರ್ಟ್ ಮಾಡ್ಕೊಂಡು 3 ಜನ ಹಾಕೊಂಡು ಹೋಗ್ತೀವಿ ಇವಾಗ. ರೆಡಿ ಆಯ್ತು, ನಮ್ಮ ಮಚ್ಚ ಇವಾಗ ಓಡಿಸ್ತಾನೆ. ಘಟ ಓ ಘಟ ಆಯ್ತು, ಇನ್ನೇನು ರೆಡಿ ಮಾಡ್ಸ ಹಳೆ ಕಾಲದ ಗಾಡಿನ. ಓಲ್ಡ್ is gold ಅಂತಾರಲ್ಲ ಹಂಗೆ. ಬಡ ಬಡ ಗಾಯ್ಸ್, ಇವಾಗ ಗಣೇಶನ್ ನೋಡಕ್ ಹೋಗ್ಬೇಕು. ನಮ್ಮೂರವರೆಲ್ಲ ಬಂದ್ಬಿಟ್ಟವ್ರೆ, ನಾವು 3 ಜನನೇ ಹೋಗಿಲ್ಲ, ತ್ರಿಮೂರ್ತಿಗಳು. ಬನ್ನಿ ಹೋಗೋಣ. ನಾವು ನಗರದಲ್ಲಿದ್ದೀವಿ ಇವಾಗ, ನೋಡ್ಕೊಳ್ಳಿ, ಇದೆ ನಗರ ದೊಡ್ಡ ಅಂಗಡಿ ಬೀದಿ ಹತ್ರ ಇದ್ದೀವಿ. ಪೊಲೀಸ್ ಇದಾರೆ ಅಂದ್ಬಿಟ್ಟು ಹೆಲ್ಮೆಟ್ ತಂದಿಲ್ವಲ್ಲ, ಗಾಡಿ ನಿಲ್ಸ್ಬಿಟ್ಟು ಹೋಗ್ತಿದೀವಿ. ಪೊಲೀಸ್ ಇದ್ಕೊಂಡ್ರೆ ಕಷ್ಟ ಅಂತ. ನಂಜುಂಡಣ್ಣ ಎಲ್ಲೈತೆ? ಹಾ, ಹೂವಿನ ಮಾರ್ಕೆಟಾ? ಹಾಂ, ವಾಲ ಗಾಡಿ ಅವರು ಗಾಡಿ ನಿಲ್ಸ್ಬಿಟ್ಟು ಹೋಗವ್ರೇನೋ, ಅವರು ಗಾಡಿ ನಿಲ್ಸ್ಬಿಟ್ಟು ಹೋಗವ್ರೆ. ನೋಡಿ, ಇದೇ ದೊಡ್ಡ ಅಂಗಡಿ ಬೀದಿ. ಬ್ಯಾನರ್ ಹೊಡ್ಸ್ಬೇಕು. ಬ್ಯಾನರ್ ಹೊಡ್ಸೋಕ್ಕೋಸ್ಕರ ಫ್ಲೆಕ್ಸ್ ಹತ್ರ ಹೋಗ್ತಿದ್ವಿ. ಮೇಲ್ಗಡೆ ಹೋಗ್ಬೇಕು. ಮೇಲ್ಗಡೆ ಹೋಗಿ ಬ್ಯಾನರ್ ಡಿಸೈನ್ ಮತ್ತು ಫೋಟೋಸ್ ಎಲ್ಲರದು.
ಗಂಗಮ್ಮಂದು ಇವನ್ ಬರ್ತಾರೆ ನಿಮಗೆ
ಯಾರಿಗೆ
ಡ್ಯೂಟಿ ಹಾಕೋದು ಕೇಳಿದೆ ಪಿಸಿಗೆ. ಪಿಸಿ ಫೋನ್ ಮಾಡಿ ಕಳಿಸ್ತಾನ
ಇನ್ನ ಯಾಕೆ ಫೋಟೋ ಬೇಕು
ರಾಮನ್ದು.
ಅಂತ ಡಿಸ್ಕಸ್ ಮಾಡಿ ಕಳ್ಸ್ಕೊತಾ ಇದ್ದಾರೆ. ಫೋಟೋಗಳೆಲ್ಲ ಕಳ್ಸ್ಕೊಂಡು ಇವಾಗ ಸೆಟ್ಟಿಂಗ್ ಮಾಡಿಕೊಡ್ಬೇಕು ಅವ್ರಿಗೆ, ಎಲ್ಲೆಲ್ಲಿ ಏನೇನು ಬರಬೇಕು ಅಂತ. ಗಣೇಶಂದು ಐಟಮ್ ಎಲ್ಲ ತೊಗೊಂಡ್ವಿ. ನಾನು ನಮ್ಮ ನಂಜುಂಡಣ್ಣ ನಾವೆಲ್ಲ ಐಟಮ್ ತೆಗಿತಾ ಇದ್ದೀವಿ. ಮತ್ತು ಇವಾಗ ರವಕೆ ಬಟ್ಟೆ ಪಂಚೆ ಎಲ್ಲ ತೊಗೋಬೇಕು ಗಣೇಶ ತಗೊಂಡಾಗ ಅದ್ರ ಮೇಲೆ ಹಾಕೋಕ್ಕೆ. ನೋಡಿ, ಇದೇ ಅಂಗಡೀಲಿ ತಗೋತಾ ಇದೀವಿ. ರವಕೆ ಬಟ್ಟೆ ಎಲ್ಲ ತೊಗೊಂಡೈತಿ. ಇವಾಗ
ಇನ್ನೊಂದು ಅಂಗಡಿ ಹೋಯ್ತಾ ಇದ್ದೀನಿ.
ಬಳೆ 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 ತಗೊಬೇಕು, ಬಳೆ ಮತ್ತು ಹೂವು ಎಲ್ಲ ತಗೊಬೇಕು. ಇನ್ನೂ ಪೆಂಡಿಂಗ್ ಇದೆ ಐಟಮು. ಇವಾಗ ಟೀ ಕುಡಿಬೇಕು. ನಾನು ನಮ್ಮ ನಂಜುಂಡಣ್ಣ ಒಂದು ಟೀ ಅಂಗಡಿ ಹತ್ರ ನಿಂತಿದ್ದೀವಿ, ಸಿಂಪಲ್ ಆಗಿರೋ ಟೀ ಅಂಗಡಿ ಹತ್ರ.
ಇದೇ ಬೆಸ್ಟು ಅಂಗಡಿಗಳಿಗಿಂತ.
ಹಾಂ, ಅದೇ ಟೀ ಅಂಗಡಿಯವರೇ ಕಾಣ್ತಾ ಇಲ್ಲ, ಎಲ್ಲೋದ್ರು? ಅದಕ್ಕೆ ನಾವು ಟೀ ಕುಡಿತಾ ಇಲ್ಲ. ಇವಾಗ ಬೇರೆ ಕಡೆ ಹೋಗಿ ಐಟಮ್ ಎಲ್ಲ ಮುಗಿಸ್ಬೇಕು. ಇವಾಗ ಇನ್ನು ಐಟಮ್ ತಗೊಳೋದು ಬಾಕಿ ಇದೆ, ಹೂವು ಎಲ್ಲ ತಗೊಬೇಕಲ್ಲ. ಟೀ ಅಂಗಡಿ ಬರೋದು ಲೇಟ್ ಆಗುತ್ತೆ, ಟೀ ಅಂಗಡಿ ಅವ್ರು ಬರೋದು ಅಂತ ಹೇಳ್ಬಿಟ್ಟು ಇವಾಗ ಹೂವು ಎಲ್ಲ ತಗೊಂಡು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಟೀ ಕುಡಿಯೋಣ ಅಂತ ಹೋಗ್ತಾ ಇದೀವಿ. ಬ್ಯಾನರ್ ಹೊಡ್ಸಿ ಅಂತ ನಮ್ಮ ಫ್ರೆಂಡ್ನ ಬಿಟ್ಟಿದ್ವಿ. ಏನು ಕತೆ ಮಾಡಕ್ಕವ್ರೆ ಅಂತ ಗೊತ್ತಿಲ್ಲ, ನಮ್ಮನ್ನ ಫೋನ್ ಮಾಡಿ ಕರೀತವ್ರೆ, ಹೋಗಿ ನೋಡಬೇಕು ಏನು ಕತೆ ಮಾಡಕ್ಕವ್ರೆ. ಓ, ಯಾಕಾಗಟ್ಟ ಹಿಂಗೆ ಕೂತಿದೆ?
ಸೊ ಗೈಸ್, ನಮ್ಮ ಫೋಟೋ ಎಲ್ಲ ಸೆಟ್ಟಿಂಗ್ ಮಾಡಿ ಅವ್ರಿಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ವಿ. ಮತ್ತು ನಮ್ಮದು ಏನು ಮ್ಯಾಟ್ರ್ ಬರಬೇಕು ಮ್ಯಾಟ್ರೆಲ್ಲ ಟೈಪ್ ಮಾಡಿ ವಾಟ್ಸಪ್ಪಲ್ಲಿ ಕಳಿಸಿದ್ವಿ. ಅವ್ರು ಇವಾಗ ಎಡಿಟ್ ಮಾಡ್ಕೊತಾ ಇದ್ದಾರೆ. ಎಡಿಟ್ ಮಾಡಿಕೊಂಡು ಯಾವ್ಯಾವ ಫೋಟೋ ಎಲ್ಲಿ ಬರಬೇಕು ಅಂತ ನಾವು ಹೇಳಿದ್ರೆ, ಅವರು ಮ್ಯಾಟ್ರ್ ಎಲ್ಲಿ ಬರಬೇಕು ಅಂತ ಹೇಳಿದ್ರೆ ಅವರು ನಮಗೆ ರೆಡಿ ಮಾಡಿ ತೋರಿಸ್ತಾರೆ. ಸ್ಯಾಂಪಲ್ ರೆಡಿ ಮಾಡಿ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ತಾರೆ. ಎಲ್ಲ 10ಕ್ಕೆ 10.
10 ಎಷ್ಟು ಫೋಟೋ ಇದೆಲ್ಲ ಕಟ್ಟಿದ್ದೀರಾ? ಅದೇ ಅಲ್ಲಿ ನೋಡೋಣ, ಅದು ಎಷ್ಟಾಗುತ್ತೆ ಅಂತಬಿಟ್ಟು. ಹ್ಞೂ, ಎಲ್ಲ.
ಫ್ರೆಂಡ್ಸ್, ನಾವು ಕೊಟ್ಟಿದ್ವಲ್ಲ ವಿನಾಯಕ ಬ್ಯಾನರು, ಅದು ಈ ಥರ ರೆಡಿ ಮಾಡಿ ನಮಗೆ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಪರವಾಗಿಲ್ಲ, ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ನಗರದಲ್ಲಿ ಎಲ್ಲಿದೆ ಅಂತಂದರೆ ದೊಡ್ಡ ಅಂಗಡಿ ಬೀದಿ, ಅರ್ಸ ಡಿಜಿಟಲ್ ಪ್ರಿಂಟರ್ಸ್. ಬ್ಯಾನರ್ ಕೆಲಸ ಎಲ್ಲ ಮುಗೀತು, ಬನ್ನಿ ಹೋಗೋಣ. ಎಲ್ಲ ಇವಾಗ ಗಣೇಶನ್ ನೋಡೋಕೆ ಹೋಗ್ಬೇಕು. ಗಣೇಶನ್ ನೋಡೋಕೆ ಹೋಗೋದೇ ಲೇಟ್ ಆಯಿತು. ಇವನು ಅವನಲ್ಲ, ಇವನು ಒಂದೆರಡು ಕೆಲಸ ಮಾಡಲ್ಲ ಇವನು. ನನ್ನ ಮಗನೇ ಬಾಮೇದ ರೇ, ಕಳಬಾಮೇದ ಕಳಬಾಮೇದ ಒಂದೆರಡು ಕೆಲಸ ಮಾಡಲ್ಲ. ಆ ಫೋಟೋ ಇಲ್ಲಿ ಬರಲಿ, ಈ ಫೋಟೋ ಅಲ್ಲಿ ಬರಲಿ. ಏ ಮ್ಯಾಟ್ರ್ ಒಂಚೂರು ಚಿಕ್ಕದಾಗೋಯ್ತು, ಇದೇ ಮಾಡ ಕಾಮೆಂಟ್ ಮಾಡ್ತಾನೆ, ಕಾಮೆಂಟು ರೆಡಿ ಮಾಡಿಸ್ಲಾ ಅಂದರೆ. ಈಗ ಹಂಗೆ ಗಣೇಶನ್ ನೋಡೋಕೆ ಹೋಗೋಣ. ನಮ್ಮ ಘಟ ಮುಂದೆ ಹೋಯ್ತವನೆ. ಏನಾದರೂ ಕೇಳ್ಬಿಟ್ರೆ ತಲೆ ತಿರುಗ್ತದೆ ಮಾರ್ಕೆಟಲ್ಲಿ. ಸಿಕ್ಕಾಪಟ್ಟೆ ಹೂವು ರೇಟು 1000, 1200 ರೂಪಾಯಿ ಹೇಳ್ತಾ ಇದ್ದಾರೆ ಹಾರಗಳಿಗೆ. ಬಿಡಿ ಹೂವು 400-500 ರೂಪಾಯಿ, ಮತ್ತು ಹಾರ ಎಲ್ಲ 1000 ರೂಪಾಯಿ ಹೇಳ್ತಾ ಇದ್ದಾರೆ. 1000, 1200 ಹೇಳ್ತಾ ಇದ್ದಾರೆ. ತಲೆ ತಿರುಗ್ತಾಯಿದೆ ನನಗಂತೂ. ನಮ್ಮ ಬಾಮೈಕ್ಳಿಬ್ರು ಓಡಾಡ್ತಾವ್ರೆ ಆ ಕಡೆ ಈ ಕಡೆ. 7000 ಹೇಳ್ತಾ ಇದ್ದಾರೆ 4 ಕಡೆಗೆ. ಅಲ್ಲಿ ಲಾಸ್ಟಲ್ಲಿ ಇದೆಯಲ್ಲ ಅದು, ಮತ್ತು ಹಿಂದೆಗಡೆ ಇರೋದು 7500 ಹೇಳ್ತಾ ಇದ್ದಾರೆ. ಕಡಿಮೆ ಮಾಡಿಸ್ಬೇಕು ಆದ್ರೂ. ನೋಡಿ ಇಲ್ಲಿ ಯಾರೋ ಬುಕ್ ಮಾಡಿಬಿಟ್ಟು ಗಣೇಶನ್ಗೆ ಹೆಲ್ಮೆಟ್ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಗಣೇಶನ್ಗೆ ಟೋಪಿ ಹಾಕ್ಬಿಟ್ಟವ್ರೆ. ರೈಟ್ ಮಾತಾಡ್ತಾ ಇದ್ದಾರೆ. ಸಿ ಗಣೇಶ ಬುಕ್ಕಿಂಗ್ ಆಯಿತು 9,500ಕ್ಕೆ. ಅವ್ರು 14,000 ಹೇಳ್ತಿದ್ರು, 9,500ಕ್ಕೆ ಬುಕ್ ಮಾಡಿದ್ದೀವಿ. ನೋಡಿ ಹೆಂಗಿದೆ ಕಮೆಂಟ್ ಮಾಡಿ. ಗಣೇಶನ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಯಿತು. ಎರಡು ನೋಡಿದ್ವಿ. ಸೊ ಇಲ್ಲಿದೆಯಲ್ಲ ಇದನ್ನು ನೋಡಿದ್ವಿ, ಮತ್ತು ಇದನ್ನು ನೋಡಿದ್ವಿ. ಸೊ ಇದು ಬುಕ್ಕಿಂಗ್ ಆಯ್ತು ಇವಾಗ ನಮಗೆ ಬುಕ್ ಮಾಡಾಗಿದೆ. ಇನ್ನು ಹಾಫ್ ಆನ್ ಅವರಲ್ಲಿ ಬಂದು ಎತ್ಕೊಂಡು ಹೋಗ್ತೀವಿ ಆಟೋ ಮಾಡಿಕೊಂಡು. ಇನ್ನೂ ಐಟಮ್ಗಳು ತೆಗ್ದಿಲ್ಲ, ಇನ್ನೂ ಐಟಮ್ಗಳು ಬಾಕಿ ಇದೆ ತೆಗಿಯೋದು. ಸೊ ಐಟಮ್ ಎಲ್ಲ ತೆಗ್ದಾದ್ಮೇಲೆ ಆಮೇಲೆ ಹಾಫ್ ಆನ್ ಅವರ್ ಬಿಟ್ಕೊಂಡು ಬಂದು ಎತ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅಡ್ವಾನ್ಸ್ ಪೇ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಈ ನಮ್ಮ ಕಳಬೊಮ್ಮೆದ ಬರೀ ಕವರ್ ಇಟ್ಕೊಂಡು ತಿರ್ಗಾಡೋದೇ ಆಯಿತು. 900 ರೂಪಾಯಿ ಗೌರಮ್ಮನ, 600 ರೂಪಾಯಿ ಕೇಳ್ತಾ ಇದ್ದೀವಿ ಲಾಸ್ಟ್ ಫೈನಲ್ಲು.
ಅಂತ ಹೇಳಿ ನಾವು ಇದು ಮಾಡೋಕ್ಕಾಗಲ್ಲ ಕಣ.
ಎತ್ಕರ ಮಚ್ಚ.
ಅಲ್ಲಿ ಗಣೇಶ ಅಲ್ಲಿ ತಗೊಂಡೋಗ್ತೀರಾ?
ಹಾಂ, ಗಣೇಶನ ಹತ್ರನೇ, ಗಣೇಶನ ಹತ್ರನೇ ಇಟ್ಕೊಳ್ಳೋಣ.
ತಗೊಂಬಂದಿನಿ, ತಂದು ಅಷ್ಟೇ ಗಾಡಿ ತಗೊಂಬರ್ತೀನಿ.
ಗೌರಮ್ಮನ ಪ್ಯಾಕ್ ಮಾಡ್ತಾ ಇದ್ದಾರೆ. ಮತ್ತೆ ಗಣೇಶನ ಫೈನಲ್ ಆಗಿ ತಗೊಂಡಿದ್ದಾಯ್ತು. ಇವಾಗ ಹೂವದೇ ತಲೆನೋವು ಬಂದಿರೋದು ನಮಗೆ. ಹೂವು ಒಂದು ಹಾರ 1100 ರೂಪಾಯಿ, 1200 ರೂಪಾಯಿ ಹೇಳ್ತಾ ಇದ್ದಾರೆ ಚಿಕ್ಕ ಹಾರಕ್ಕೆನೆ. ತಲೆ ಗಿರ್ರ ಅಂತ ಇದೆ. ಏನು ಗೌರಿ ಹಬ್ಬ ಮಾಡ್ಬೇಕೋ ಬೇಡ ಅಂತ ಅನಿಸ್ತೈತೆ ನಮ್ಗಂತೂ. ಇವ್ರು ಹೇಳೋ ರೈಟ್ ನೋಡಿದ್ರೆ ಸಿಕ್ಕಾಬಟ್ಟೆ ರೈಟು, ಬಿಡಿ ಹೂವನೂ ರೈಟು. ತಗೊಂಡೋಗಕ್ಕೆ ಆಟೋ ಮಾತಾಡೋಕೆ ಬಂದಿದ್ದೀವಿ ಬಾಡಿಗೆಗೆ. ಇಲ್ಲಿ ನೋಡಿ ಲೈನಿಗೆ ನಿಂತಿದೆ ಇಲ್ಲಿ ಆಟೋಗಳು. ಇದರಲ್ಲಿ ಇವಿಷ್ಟರಲ್ಲಿ ಯಾವ್ದು ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ಫ್ರೆಂಡು ಇನ್ನೂ ಮುಂದೆ ಬನ್ನಿ ಅಂತ ಹೇಳ್ತಿದ್ದಾನೆ. ಅಲ್ಲಿ ಮಾರಿಗುಡಿ ದೇವಸ್ಥಾನ ಇದೆಯಲ್ಲ ಅಲ್ಲಿ. ಇವಾಗ ಬಾಡಿಗೆ ಮಾತಾಡಿ ಗಣೇಶನ ಎತ್ಕೊಂಡು ಹೋದರೆ ಐಟಮ್ ಎಲ್ಲ ತೊಗೊಂಡಿದ್ದೀವಿ. ಐಟಮ್ ಎಲ್ಲ ತೊಗೊಂಡು ಫಿನಿಶ್ ಆಗಿದೆ. ಇನ್ನು ಫ್ಲೆಕ್ಸ್ ಒಂದು ರೆಡಿ ಆಗಬೇಕು. ಅದು ಸಾಯಂಕಾಲ ಇನ್ನು 1 ಅವರ್ ಬಿಟ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಆಟ ಮಾಡಿ ಗಣೇಶನ ಮತ್ತು ಗೌರಿನ ನಂಜುಂಡನ ಎತ್ಕೊಂಡು ಹೋಗ್ತಾರೆ. ಸೊ ನಾವು ಫ್ಲೆಕ್ಸ್ ಇಸ್ಕೊಂಡು ಮತ್ತು ನಮ್ಮದು ಸಪ್ರೇಟು ಏನು ಐಟಮ್ ಇದೆ, ಬಟ್ಟೆ ಎಲ್ಲ ತೊಗೋಬೇಕು, ಅದೆಲ್ಲ ತೊಗೊಂಡು ನಾವು ಹೋಗ್ತೀವಿ ಲೇಟಾಗಿ. ಸೊ ಬನ್ನಿ ಗಾಯ್ಸ್, ಹೋಗೋಣ. ಗಣೇಶ ಅಂತೂ ಇಂತೂ ಆಟೋ ಒಳಗಡೆ ಎತ್ತಾಕ್ತಾ ಇದ್ದೀವಿ. ಇದು ಎತ್ಕೊಂಡು ಹೋಗಿ
ಹಾಂ, ಈಗ ಹಾಕೋಣ. ಇಲ್ಲ ಪಂಚ ಪಂಚ
ಪಂಚೆ ಹಾಕ್ಬಿಡ್ಬೇಕು ಇವಾಗ ಫಸ್ಟು.
ಅವ್ರು ಕರಿಯಪ್ಪ,
ಪಂಚೆ ಹಾಕ್ಬೇಕು,
ಕರಿ ಅವ್ರನ್ನ.
ಪಂಚೆ ಹಾಕ್ಬೇಕು. ಸೊ ಗಾಯ್ಸ್, ನಮ್ಮ ಗಣೇಶನ ಎತ್ತ ಆಟೋ ಒಳಗಡೆ ಹಾಕ್ತಾ ಇದೀವಿ ಇವಾಗ. ನಮ್ಮ ಗಣೇಶ ರೆಡಿ ಆಯಿತು. ಆಟೋ ಒಳಗಡೆ ಎತ್ತಾಕಿದ್ದೀವಿ. ಆಟೋ ಒಳಗಡೆ ಎತ್ತಾಕಿದ್ದೀವಿ. ಇವಾಗ ಎತ್ತಾಕೊಂಡು ಸೀದಾ ಮನೆ ಕಡೆಗೆ ಹೋಗ್ಬೇಕು. ದೃಷ್ಟಿ ಆಗಬಾರ್ದು ಅಂತೇಳಿ ವೈಟ್ ಕಲರ್ ಪಂಚೆ ಹಾಕ್ತಾಯಿದ್ದೀವಿ. ಗಣೇಶ ಅಲ್ಲಾಡಬಾರ್ದು ಅಂತೇಳಿ ನಾನೇನು ಮಾಡಿದ್ದೀನಿ ಗೊತ್ತಾ, ಹಿಂದೆ ಅಕ್ಕಿ ಮೂಟೆ ಇಟ್ಬಿಟ್ಟಿದ್ದೀನಿ ನೋಡಿ. ನೋಡಿ, ಇದು ಗಣೇಶ ಟಚ್ ಆಗಬಾರ್ದು ಅಂತೇಳಿ ಕಂಬಿಗೆ ಹಿಂದೆ ಅಕ್ಕಿ ಮೂಟೆ ಹಾಕಿದ್ದೀವಿ. ಮತ್ತು ಇಲ್ಲೆಲ್ಲ ಐಟಮ್ ಹಾಕೊಬೇಕು ಇವಾಗ. ಗೌರಿ ಇಲ್ಲಿದೆ ಚಿಕ್ಕದು. ಸೊ ಗಣೇಶ ಅಂತೂ ದೊಡ್ಡದೇ, ಪರವಾಗಿಲ್ಲ. 9,500ಕ್ಕೆ ಹೆಂಗೋ ಗುದ್ದಾಡಿ ತೊಗೊಂಡ್ವಿ, 14,000ದ್ದು. ಅವರು ಟೂ ವೀಲರ್ ಇಲ್ಲೇ ಐತಲ್ಲ, ಇಬ್ಬರು ಒಂದೊಂದು ತೊಗೊಬರ್ತಾರೆ. ನಾವು ಆಟೋದಲ್ಲಿ ಹೋಗ್ತೀವಿ ಇವಾಗ. ಒಳ್ಳೆ ಹೋಗ್ಬೇಡಿ, ಪೆಟ್ರೋಲ್ ಕಾಸು ಕೊಡ್ತಾಯಿದ್ದೀವಿ, ಟೂ ವೀಲರ್ ತಗೊಬನ್ನಿ ಅಂತ ಅಂದ್ಬಿಟ್ಟು. ನಾನು ನಮ್ಮ ನಂಜುಂಡನ ನಾವೆಲ್ಲ ಗಣೇಶ ನಿಂತ್ಕೊಂಡು ಹೋಗ್ತಾ ಇದೀವಿ. ಬರ್ರಿ ಬರ್ರಿ, ಟಾಟಾ ಬಾಯ್ ಬಾಯ್. ಹಾಂ, ಡೀಸೆಲ್ ಹಾಕ್ಸ್ಕೊಂತವ್ರೆ. ಡೀಸೆಲ್ ಖಾಲಿ ಆಗ್ಯದ, ಡೀಸೆಲ್ ಹಾಕ್ಸ್ತವ್ರೆ ನೋಡಿ.
ಸೊ ಫ್ರೆಂಡ್ಸ್, ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾಯಿತು. ಬಟ್ಟೆ ತೊಗೋಬೇಕಿದ್ವಿ ನಾವು, ಸಪ್ರೇಟ್ ಕಲರ್ ಅಂತ ಅಂದ್ಕೊಂಡಿದ್ವಿ, ಕ್ಯಾನ್ಸಲ್ ಆಯಿತು. ಹಾಗೆ ಅವರಿಬ್ಬರು ಗಾಡಿ ತೊಗೊಂಬರ್ತಾಯಿದ್ದಾರೆ, ನಾನು ನಂಜುಂಡನ ನಾವು ಗಣೇಶನ ಆಟೋದಲ್ಲಿ ತೊಗೊಂಡು ಹೋಗ್ತಿದ್ದೀವಿ. ಅಂತೂ ಇಂತೂ ಗಣೇಶನ ನಮ್ಮೂರಿಗೆ ತಗೊಬಂದ್ವಿ. ಇವಾಗ ದೇವಸ್ಥಾನದ ಹತ್ರ. ಸೊ ಫ್ರೆಂಡ್ಸ್, ನಮ್ಮೂರಿಗೆ ಬಂದಾಯ್ತು. ಗಣೇಶನ್ ತಗೊಂಡು ಇವಾಗ ಕೆಳಗಡೆ ಇಳಿಸ್ಬೇಕು. ಸೊ ಗಾಯ್ಸ್, ದೇವಸ್ಥಾನದ ಒಳಗಡೆ ಇಕ್ಕಾಯ್ತು.
ಆಚೆ ಹೋಗೋದು ನೀನು. ದೇವ್ರ ಮಾಡೋದು ಬಂದು ಪ್ರಾರ್ಥನೆ ಮಾಡೋದು.
ಅಂತೂ ಇಂತೂ ಗಣೇಶನ ತಂದಾಯ್ತು, ಎಲ್ಲ ಆಯ್ತು. ಇವಾಗ ಒಂದೇ ಒಂದು ಉಳ್ದಿರೋದು. ಗಣೇಶನ ತರಕ್ಕೆ ಹೋಗಿದಲ್ಲ, ಐಟಮ್ ಎಲ್ಲ ಏನೇನಾಗಿದೆ ಅಂತ ಲೆಕ್ಕ ಬರೀಬೇಕು. ಏನು ಮಾಡ್ತಿದ್ಯಮ್ಮ? ಗಣೇಶನ ತರಕ್ಕೆ ಹೋಗಿದ್ವು. ನಮ್ಮಪ್ಪ ನಗ್ತೈತೆ.
ನನಗಿದ್ರ ಒಂಥರ ಸಂತೋಷ.
ನಮ್ಮಪ್ಪಂಗೆ ಫುಲ್ಲು ಖುಷಿ ನಾನು ಬ್ಲಾಗ್ ಮಾಡ್ತೀನಿ ಅಂತ. ನಮ್ಮಮ್ಮನೂ ಸ್ಮೈಲ್ ಕೊಡ್ತೈತೆ. ಏನಾದರೂ ಮಾತಾಡಮ್ಮ, ಸುಮ್ಮನೆ ಸ್ಮೈಲ್ ಕೊಡ್ತೀಯಲ್ಲ.
ನಂಗೆ ಬರಲ್ಲಪ್ಪ, ಅದೇನ್ ಮಾತಾಡೋದು.
ಏನು ಬರಲ್ಲ, ಮಾತಾಡಬೇಕು, ಕಲಿಬೇಕು ನೀವು. ಗೈಸ್, ನಾನಿವತ್ತು ತುಂಬ ಟಯರ್ಡ್ ಆಗಿದ್ದೀನಿ. ಯಾಕಂದರೆ ಇವತ್ತು ನಾವು ತೊಗೊಂಡಿದ್ವಲ್ಲ ಐಟಮು, ಅದ್ರದ್ದೆಲ್ಲ ಇಲ್ಲಿ ಲೆಕ್ಕ ಬರೆದಿದ್ದೀನಿ. ಇಲ್ಲಿ ಮತ್ತು ಈ ಕಡೆ ಎಲ್ಲ ಟೋಟಲು ನಮಗೆ ಖರ್ಚಾಗಿರೋದು ಗಣೇಶ ಮತ್ತು ಐಟಮಿಂದ ಬಂದು 22,530 ರೂಪಾಯಿ ಖರ್ಚಾಗೈತೆ. ಇಲ್ಲಿ ನಾನು ಕೈ ಇಟ್ಟಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಟೋಟಲ್ ಅಮೌಂಟು ಇಷ್ಟು ಖರ್ಚಾಗೈತೆ. ಗೈಸ್, ಇವತ್ತಿನ ವಿಡಿಯೋ. ನಾಳೆ ನಿಮಗೆ ಗಣೇಶನ ಕೂರಿಸ್ತಾರಲ್ಲ, ಸೊ ಆ ಬ್ಲಾಗ್ನ ಮಾಡ್ತೀನಿ. ಇದೇ ಥರ ನೋಡಿ, ಎಂಜಾಯ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ವಿಡಿಯೋ.